ನಮಸ್ಕಾರ. ಮುಳಬಾಗಿಲು ತಾಲೂಕು ಎನ್ ಒಡ್ಡಳ್ಳಿ ಟೊಮಾಟೊ ಮಾರ್ಕೆಟ್ ಅಲ್ಲಿ ಇವತ್ತು ವಿಶೇಷ ದಿನ ಅಂತ, ಅದೇ ರೀತಿ ಶುಭ ದಿನ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇವತ್ತು ಕಾಣಿಪಾಕಂ ದೇವಸ್ಥಾನಕ್ಕೆ ಸೇಕಾಂಬರಿ ಪೂಜೆ ಕಾರ್ಯಕ್ರಮಕ್ಕೆ ಇಲ್ಲಿಂದ ತರಕಾರಿನ ಕಳಿಸ್ತಾ ಇದ್ದೀವಿ. ಅಂದ್ರೆ ಇದು ಮೂರನೇ ವರ್ಷ ತರಕಾರಿನ ಕಳಿಸ್ತಾ ಇರೋದು ಸೇಕಾಂಬರಿ. ವರ್ಷ ವರ್ಷನೂ ನಮ್ಮ ಒಡ್ಡಳ್ಳಿ ಟೊಮಾಟೊ ಮಾರ್ಕೆಟ್ ಇಂದ ತರಕಾರಿನ ಕಳಿಸ್ತಾ ಇದ್ದೀವಿ. ಆ ತರಕಾರಿಗೆ ಎಲ್ಲ ನಮ್ಮ ಮಾರ್ಕೆಟಿನ ಎಲ್ಲರೂ ಜೊತೆ ಕೂಡಿ ಇವತ್ತು ಒಂದು ತರಕಾರಿ ಲೋಡನ್ನು ಮಾಡಿಸ್ ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಾರ್ಕೆಟ್ ಸಂಘದ ಅಧ್ಯಕ್ಷರಾದ ಟಿ.ವಿ.ಎಸ್. ವೆಂಕಟರಮಣವರು, ನಮ್ಮ ಹಿರಿಯರಾದ ಮಾರ್ಕೆಟಿನ ಎಸ್.ಎಲ್. ಸೀನಣ್ಣವರು, ನಮ್ಮ ಕೆ.ಎಸ್.ಪಿ. ಪ್ರಭಾಕರನ್ ಅವರು, ಜಿ.ಆರ್. ಅವರು, ವಿಜಿ, ಎನ್.ಆರ್., PMC, SVT ವೆಂಕಟರಮಣವರು, MGR., Viji, AMV, MNS ಮತ್ತು ಎಲ್ಲ ಮಂಡಿ ಮಾಲೀಕರು ಮತ್ತು ರೈತ ಬಾಂಧವರು ಮತ್ತು ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲ ಸೇರಿ ಇವತ್ತು ದೇವರ ಒಂದು ಕೃಪೆಯಿಂದ ಅಲಂಕಾರ ಮಾಡೋಕ್ಕೆ ತರಕಾರಿಯನ್ನ ಇಲ್ಲಿಂದ ಒಂದು ಲೋಡ್ ಕಳಿಸ್ತಾ ಇದೀವಿ. ಸುಮಾರು 2.5 ಲಕ್ಷ ಅಂತ ಬಾಳುವಂತ ತರಕಾರಿಯನ್ನ ಇಲ್ಲಿಂದ ದೇವಸ್ಥಾನಕ್ಕೆ ಕಾಣಿಪಾಕ ಕಳಿಸ್ತಾ ಇದ್ದೀವಿ. ಇವತ್ತು 10ನೇ ತಾರೀಕು ಆ ಸೇಕಾಂಬ್ರ ದೇವಸ್ಥಾನದಲ್ಲಿ ಪೂಜೆ ಅಲಂಕಾರ ಇರುತ್ತೆ. ಅದಕ್ಕೆ ಎಲ್ಲಾ ಭಕ್ತಾದಿಗಳು, ಎಲ್ಲಾ ಸಾರ್ವಜನಿಕರು ಕಾಣಿಪಾಕ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸಿ ಆ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು. ವಿಶೇಷವಾಗಿರುತ್ತೆ ಪೂಜೆ ಅಲ್ಲಿ. ಇವತ್ತು ಶೇಖಾಂಬರ ಒಂದು ಪೂಜೆಯನ್ನ ದರ್ಶನ ಮಾಡ್ಕೊಂಡ್ರೆ ಒಳ್ಳೇದಾಗತ್ತೆ. ನಾವು ಆರೋಗ್ಯವಾಗಿರ್ತೀವಿ, ನಮ್ಮ ನಮ್ಮ ಕುಟುಂಬಸ್ಥರು ಆರಾಮ, ನಮ್ಮ ತಾಲೂಕು ಎಲ್ಲರೂ ಚೆನ್ನಾಗಿರುತ್ತೆ ಅಂತ ವಿಶೇಷ ಪೂಜೆ. ಸುಮಾರು ಲಕ್ಷಾಂತರ ಭಕ್ತಾದಿಗಳು ಬಂದು ಅಲ್ಲಿ ಪೂಜೆ ಮಾಡಿಸ್ತಾರೆ. ಒಂದು 10ನೇ ತಾರೀಕು ಭಕ್ತ ನಮ್ಮ ತಾಲೂಕಿನ ಎಲ್ಲಾ ಸಾರ್ವಜನಿಕರು ಎಲ್ಲರೂ ಹೋಗಿ 10ನೇ ತಾರೀಕು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪೂಜೆ ಕಾರ್ಯಕ್ರಮ ನೀವು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳಿ ನಾವು ಇದು ಮಾಡ್ತೀವಿ. ಆಮೇಲೆ ಈ 10ನೇ ತಾರೀಕು ವಿಶೇಷ ಮತ್ತು 11, 12, 3 ದಿವಸನೂ ಪೂಜೆ ಇರುತ್ತೆ. ಪೂಜೆ ಮಾಡ್ಕೊಂಡ್ ಬರ್ಬೋದು. ಇದಕ್ಕೆ ನಮ್ಮ ರೈತ ಬಾಂಧವರು ಎಲ್ಲರೂ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ನಾವು ವರ್ಷ ವರ್ಷ ಏನು ಪೂಜೆ ಮಾಡಿಸ್ತೇವೆ ಅಂದ್ರೆ, ನಮಗೆ ಒಳ್ಳೆ ಮಳೆ ಬೀಳಿ, ಬೆಳೆ ಆಗ್ಲಿ, ಒಳ್ಳೆ ರೇಟ್ ಸಿಗ್ಲಿ, ರೈತರು ಚೆನ್ನಾಗಿರ್ಬೇಕು. ರೈತರಿಗೋಸ್ಕರ ನಾವು ಅಲ್ಲಿ ವಿಶೇಷ ಪೂಜೆ ಮಾಡಿಸ್ತಾ ಇದೀವಿ. ಇವತ್ತು ಎಷ್ಟೇ ರೇಟ್ ಇದ್ರೂ ಸಹ ನಾವು ಇಲ್ಲಿಂದ ಒಂದು ಲೋಡ್ ಕಳಿಸಿ ಅಂತ ಹೇಳಿದೀವಿ. ಸುಮಾರು 25 ಟನ್ ತರಕಾರಿ ಅಲಂಕಾರ ಮಾಡೋದು ಅಂತ ಟೈಮಲ್ಲಿ ನಮ್ಮ ಕೈಲಾದಷ್ಟು 4 ಟನ್, 5 ಟನ್ ಇಲ್ಲಿಂದ ನಾವು ಕಳಿಸ್ತಾ ಇದೀವಿ. ಅದೇ ರೀತಿ ನಾವೆಲ್ಲರೂ ಒಂದು ಸಹಕರಿಸಿ, ಎಲ್ಲಾ ಮಂಡಿ ಮಾಲೀಕರ ಜೊತೆ ಕೂಡಿಸಿ, ಎಲ್ಲಾ ರೈತರು ಮತ್ತು ಎಲ್ಲರೂ ಜೊತೆಗೂಡಿಸಿದ್ದಕ್ಕೆ ಇವತ್ತು ಒಂದು ತರಕಾರಿ ಲೋಡನ್ನ ಮಾಡಿಸಿದ್ದೀವಿ. ಎಲ್ಲ ವಿಶೇಷವಾದ ದಿನ. ನೀವೆಲ್ಲರೂ ಇದಕ್ಕೆ ಆಶೀರ್ವಾದ ಪಡ್ಕೋಬೇಕಾ, ದೇವರ ಆಶೀರ್ವಾದ. ಅದಕ್ಕೋಸ್ಕರ ನಮ್ಮ ಮಾರ್ಕೆಟಿನ ಎಲ್ಲರೂ ಸೇರಿ ಇವತ್ತೊಂದು ಲೋಡ್ ಮಾಡಿ, ಪೂಜೆ ಮಾಡಿ ಕಾಣಿಪಾಕ ಕಳಿಸ್ತಾ ಇದ್ದೀವಿ. ಅಲ್ಲಿ ಕೂಡ ಸಹ ಒಳ್ಳೆ ಒಂದು ವ್ಯವಸ್ಥೆ ಇದೆ, ನೀಟ್ನೆಸ್. ಅಲ್ಲಿ ಇಒ ಇದ್ದಾರೆ, ಇಂಚಲಯ್ಯ ಅಂತ ಅವರು. ನಮ್ ಸಿಂಚಲಯ್ಯ ಅಂತ ನಮ್ಮ ಮಾರ್ಕೆಟ್ ಅಂದ್ರೆ ವಿಶೇಷವನ್ನು ಒಂದು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಯಾವುದೇ ಒಂದು ನಮ್ಮ ಕಾರ್ಯಕ್ರಮ, ದೇವರ ಕಾರ್ಯಕ್ರಮ ಆದ್ರೂ ನಮ್ಗೆ ಒಂದು ತರಕಾರಿ ಆಗ್ಲಿ ಟೊಮಾಟೊ ಆಗ್ಲಿ ಕಳಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಇವಾಗ ಅವ್ರು ಹೊಸದಾಗಿ ಬಂದ್ರೂ ಒಡ್ಡಲ್ಲಿ ಇವತ್ತು ನಮ್ಗೊಂದು ಆ ದೇವರ ಆಶೀರ್ವಾದ ಅಷ್ಟಿದೆ ನಾವು ಅಲ್ಲಿ ಹೋದ್ರೇನು. ಅದಕ್ಕೆ ಅಲ್ಲೊಂದು ಊಟದ ವ್ಯವಸ್ಥೆ ಕೂಡ ನೀಟ್ನೆಸ್ ಆಗಿದೆ. ಸುಮಾರು 10,000 ಜನ, 20,000 ಜನ ಆಗುವಂತ ಊಟದ ವ್ಯವಸ್ಥೆ ಮಾಡಿದೆ. ಮುಂದಿನ ತಿಂಗಳಲ್ಲಿ 50,000 ಒಂದು ಊಟದ ವ್ಯವಸ್ಥೆ ಮಾಡುವಂತ ಒಂದು ಬಿಲ್ಡಿಂಗು ರೆಡಿ ಆಗ್ತಾ ಇದೆ. ಯಾಕಂದ್ರೆ ದಿನೇ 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 ಬೆಳೀತಾ ಇರುವಂತ ನಮ್ಮ ವಿನಾಯಕನ ದೇವಸ್ಥಾನ. ತಿರುಮಲಗೆ ಹೋದ್ರೆ ಕಾಣಿಪಾಕ ಬಂದೇ ಬರ್ತಾ ಇದಾರೆ ನಮ್ಮ ಏರಿಯಾವರೆಲ್ಲ. ಅದಕ್ಕೋಸ್ಕರ ಎಲ್ಲರೂ ಹೋಗಿ ದರ್ಶನ ಮಾಡ್ಬೇಕು. ಫಸ್ಟ್ ಮೊದಲಾಗಿ ವಿನಾಯಕನ ದರ್ಶನ ಮಾಡ್ಬೇಕು, ಒಳ್ಳೇದಾಗತ್ತೆ ಅಂತೇಳಿ ನಾವೆಲ್ಲರೂ 10ನೇ ತಾರೀಕು ಹೋಗಿ ದರ್ಶನ ಮಾಡ್ಕೊಂಡು, ಆಗಲ್ಲ ಅಂದ್ರೆ 11ನೇ ತಾರೀಕು, 12ನೇ ತಾರೀಕು 3 ದಿವಸ ಇರುತ್ತೆ. 3 ದಿವಸದಲ್ಲಿ ಯಾವ ತರ ದಿವಸ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು. ನಮ್ಗೆ ಎಲ್ಲ ದೇವರ ಆಶೀರ್ವಾದ ಇರುತ್ತೆ, ಆರೋಗ್ಯ ಇರ್ತೀವಿ, ನಾವೆಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಈ ಪೂಜೆ ಮಾಡಿ ಈ ತರಕಾರಿಯನ್ನ ಕಳಿಸ್ತಾ ಇದೀವಿ. ಇದಕ್ಕೆ ನೀವೆಲ್ಲರೂ ಸ್ಪಂದಿಸಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಈ ಒಂದು ಪಲಮನೇರು ರವೀಂದ್ರ ರೆಡ್ಡಿ ಅವ್ರ ಸಮ್ಮುಖದಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ಅವರೊಂದು ನಮಗೆ ಒಂದು ಮೆಸೇಜ್ ಕೊಡ್ತಾ ಇದ್ರು. ಅದಕ್ಕೆ ಆ ದೇವಸ್ಥಾನದ ಒಂದು ಕಮಿಟಿಯಿಂದ ನಮ್ಗೊಂದು ಮೆಸೇಜ್ ಕೊಟ್ಟಿದ್ದಕ್ಕೆ ನಾವು ಇವತ್ತು ಕಳಿಸ್ತಾ ಇದೀವಿ. ರವೀಂದ್ರ ರೆಡ್ಡಿ ಅವರು ನಮ್ಗೆ ಒಂದು ಸಾಥ್ ಕೊಟ್ಟು ಎಲ್ಲಾ ದೇವಸ್ಥಾನಕ್ಕೂ ಒಂದು ತರಕಾರಿ ಕಳಿಸ್ತಾ, ತಿರುಮಲಕ್ಕಾಗ್ಲಿ, ಎಲ್ಲದಕ್ಕೂ, ಎಲ್ಲಾ ದೇವಸ್ಥಾನ ಧರ್ಮಸ್ಥಳಕ್ಕಾಗ್ಲಿ ಇಲ್ಲಿ ಈ ತರ ತರಕಾರಿನ ಕಳಿಸ್ತಾ ಇದೀವಿ. ಅವ್ರಿಗೂ ಆ ದೇವರ ಆಶೀರ್ವಾದ ಇರ್ಲಿ. ಆ ರವೀಂದ್ರ ರೆಡ್ಡಿ ಕೂಡ, ಯಾಕಂದ್ರೆ ನಮ್ಗೆ ಇಷ್ಟು ಒಂದು ಹೆಲ್ಪ್ ಮಾಡ್ತಾ ಇದಾರೆ ಬಂದು ಆ ದೇವರ ದರ್ಶನಕ್ಕೆ, ದೇವ್ರಿಗೆ ಒಂದು ಇದ್ ಮಾಡಕ್ಕೆ, ಅಲಂಕಾರ ಮಾಡೋದಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಸ್ಪಂದಿಸಿ ಇವತ್ತು ನಾವು ಒಂದು ಲೋಡ್ ಮಾಡಿ ಕಳಿಸ್ತಾ ಇದೀವಿ. ಓಹಂ ಜೈ ವಿನಾಯಕ.
ನಿಮ್ಮ ಮಾರ್ಕೆಟ್ ಇಂದ ಯಾವ ಭಾಗಕ್ಕೆ ಕಳ್ಸ್ಕೊಡ್ತೀರಾ?
ಹಾ?
ಯಾವ ದೇವಸ್ಥಾನಕ್ಕೆ ಕಳಿಸ್ತೀರಾ?
ನಾವು ನಮ್ಮ ಮಾರ್ಕೆಟ್ ಇಂದ ಒಂದು ಪೂಜೆ ಕಾರ್ಯಕ್ರಮ, ಒಂದು ಭಕ್ತಾದಿಗಳು ಜಾಸ್ತಿ ಸೇರುವಂತ ಕಡೆ, ಒಂದು ಸುಮಾರು 5,000, 10,000, 15,000, 20,000 ಸೇರುವಂತ ದೇವಸ್ಥಾನಗಳಲ್ಲಿ ಆವತ್ತು ನಾವು ಇಲ್ಲಿಂದ ನಮ್ಮ ರೇಟ್ ಎಷ್ಟೇ ಇರಲಿ, ಇಲ್ಲಿ ನಮ್ಮ ಮಾರ್ಕೆಟ್ ಮಂಡಿ ಮಾಲೀಕರು ಎಲ್ಲ ಸೇರಿ ಒಂದು ಕಮಿಟಿ ಮೀಟಿಂಗ್ ಮಾಡಿ ಈ ತರ ಒಂದು ತರಕಾರಿ ಧರ್ಮಸ್ಥಳ ಆಗ್ಲಿ, ಕುಕ್ಕೆ ಸುಬ್ರಹ್ಮಣ್ಯ ಆಗ್ಲಿ, ತಿರುಮಲ ಆಗ್ಲಿ, ಕಾಣಿಪಾಕಂ ಆಗ್ಲಿ ಮತ್ತು ಆದಿಚುಂಚನಗಿರಿ ಮಠ ಆಗ್ಲಿ, ಎಲ್ಲಾ ಕಡೆನೂ ಕಳಿಸ್ತೀವಿ. ಅಲ್ಲಿ ವಿಶೇಷ ಕಾರ್ಯಕ್ರಮ ಇರ್ಬೇಕಂದ್ರೆ ದಿನದ ಪೂಜೆ ಅದಕ್ಕೆಲ್ಲ ವಿಶೇಷ ಕಾರ್ಯಕ್ರಮ ಇರೋದಕ್ಕೆ ನಾವು ತರಕಾರಿನ ಇವತ್ತು ನಿನ್ನೆ ಎಲ್ಲ ಹೋಗಿ ಪರ್ಚೇಸ್ ಮಾಡಿ, ನಮ್ಮ ಹತ್ರ ಟೊಮಾಟೊ ಒಂದೇ ಇರೋದು, ಎಲ್ಲಾನು ಪರ್ಚೇಸ್ ಮಾಡ್ಕೊಂಡ್ ಬಂದು ಇವತ್ತೆಲ್ಲ ಇದು ಮಾಡಿ ಇವತ್ತು ಲೋಡ್ ಮಾಡಿ ಕಳಿಸ್ತಾ ಇದೀವಿ.
ಹೆಂಗಿದೆ ಸಹಕಾರ, ಹೆಂಗಿದೆ?
ಸಹಕಾರ ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ರು, ಸಂಪೂರ್ಣ ಸಹಾಯದಿಂದ, ಎಲ್ಲರೂ ಸಹಾಯದಿಂದ ಒಂದು ಖುಷಿ ಖುಷಿಯಾಗಿ ಒಂದು ದೇವರಿಗೆ ಒಂದು ಲೋಡ್ ಮಾಡ್ಬೇಕಂದ್ರೆ ಹಬ್ಬದ ವಾತಾವರಣ ಇರುತ್ತೆ. ಆ ತರ ಒಂದು ನಾವು ನಿಲ್ಸಿದಷ್ಟೇ 5 ನಿಮಿಷ ಲೋಡ್ ಆಗಾಯ್ತು. ಯಾಕಾಯ್ತು? ದೇವರ ಭಕ್ತಿ ಅಂತ. ನಮ್ಮ ಕಾರ್ಮಿಕರು ಅಷ್ಟೇ ನಮ್ಗೆ ಸ್ಪಂದಿಸಿ ಎಲ್ಲರೂ ಬಂದು ಲೋಡ್ ಮಾಡಿ ಆ ದೇವರ ಆಶೀರ್ವಾದ ಇರ್ಬೇಕಂತ, ನಮ್ಮ ಕಾರ್ಮಿಕರಿಗೆ ಎಲ್ರಿಗೂ ಆ ದೇವರ ಆಶೀರ್ವಾದ ಇರ್ಬೇಕು, ಎಲ್ರಿಗೂ ಆಶೀರ್ವಾದ ಇರ್ಬೇಕಂತೇಳಿ ಇವತ್ತು ಈ ಪೂಜೆ ಮಾಡಿ ಕಳಿಸ್ತಾ ಇದೀವಿ.